ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಬೇರೆ ಬೇರೆ ರೀತಿಯ ಬಹಳ ಮಸ್ತಾಗಿರುವಂತಹ ಖಾರ ಅಥವಾ ಚಟ್ನಿ ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವಿ ರೀ. ಇವೇನರೇ ಊಟದಾಗ ಇದ್ದು ಅಂತಂದ್ರೆ ಊಟದ ರುಚಿ ಇನ್ನೂ ಜಾಸ್ತಿ ಆಕೈತ್ರಿ. ಅಷ್ಟು ಮಸ್ತಾಗಿರುವಂತಹ ಎಲ್ಲ ರೀತಿಯ ಚಟ್ನಿಗಳು ಅಷ್ಟ ಮಸ್ತ್ ಇರ್ತಾವು, ಅಷ್ಟು ಈಸಿ ಇರ್ತಾವು. ಹಾಗಾದ್ರೆ ತಡ ಮಾಡಲಾರ್ದ ನೋಡುನು. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಉತ್ತರ ಕರ್ನಾಟಕದ ವಿಶೇಷ ಗೊಡ್ಡು ಖಾರ ನೋಡೋಣ ರೀ. ಸುಲಭವಾಗಿ ಮಾಡುವಂಥ ಒಂದು ಚಟ್ನಿ. ಇದನ್ನು ಮಾಡಾಕ್ರಿ ಫಸ್ಟಿಗೆ ಒಂದು ಉಳ್ಳಾಗಡ್ಡೆಯನ್ನು ನಾವು ಸುಟ್ಟು ತೊಗೊಂಡು, ಹಂಗೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬೇರೆ ಮೆಣಸಿನ್ಕಾಯಿ, ಕೆಂಪು ಒಣ ಮೆಣಸಿನ್ಕಾಯಿ ಅದ್ರ ನಡಿತೈತಿ. ಹಂಗೆ ಇದಕ್ಕೆ ಬೆಲ್ಲ, ಹುಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಅದಾದ ನಂತರ ನಾವಿಲ್ಲಿ ಉಪ್ಪು ಮತ್ತು ಕರಿಬೇವನ್ನು ತೊಗೊಂಡಿರ್ತೀವಿ ರೀ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮುಂದಕ್ಕೆ ಒಂದು ಕಡಾಯಿದಾಗ ಅಥವಾ ಒಂದು ಪಾತ್ರೆದಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪನ ಎಣ್ಣೆ ಕಾಯ್ಕಿಟ್ಟ ಅದ್ರಾಗ ಇಲ್ಲಿ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕಿ ಅದನ್ನು ಒಂದು ಈಟನ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು, ಆಮೇಲೆ ಈ ಒಣ ಮೆಣಸಿನ್ಕಾಯಿಗಳನ್ನ ಹಾಕಿ ಒಂದು ಈಟ ಬಿಸಿ ಮಾಡಿದಂಗೆ ನೀವು ಮಾಡ್ಕೋಬೇಕಾಕೈತ್ರಿ. ನೀವು ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ದಾಗಿಟ್ಟ ಚಲೋ ತಂಗಿ ತಿರ್ಗಾಡ್ಕೋತ ಇರ್ರಿ. ಅದಾದ ನಂತರ ಏನು ಮಾಡ್ರಿ ಅಂತಂದ್ರೆ ಉಳ್ಳಾಗಡ್ಡಿ ಸುಟ್ಟು ತೊಗೊಂಡಿದ್ರಲ್ಲ, ಅದ್ರ ಸಿಪ್ಪೆ ಎಲ್ಲ ತೆಗೆದ ಇಟ್ಕೊಂಡ್ಬಿಡ್ರಿ. ಈಗ ಬರೀ ಮೆಣ್ಸಿನ್ಕಾಯಿ ಅಟ್ಟ ಅದ್ರಾಗೇನೋ ತಕ್ಕೊಂಡ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಗರ್ರ ಅಂಥೇಳಿ ನಾವು ತಿರುಗಿಸಕತ್ತೀವಿ. ಉಳ್ದಿದ್ದೇನೂ ಹಾಕಿಲ್ರಿ, ಬರೀ ಮೆಣ್ಸಿನ್ಕಾಯಿ ಅಷ್ಟು ತಕ್ಕೊಂಡ ಮಿಕ್ಸರ್ಗೆ ಹಾಕಿದೆವು. ಅದಾದ ನಂತರ ಇದ್ರಾಗ ನಾವು ಉಳ್ದಿದ್ದು ಏನೆಲ್ಲ ಫ್ರೈ ಮಾಡಿದ್ದೇವ್ರಲ್ಲ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಹಂಗೆ ಅದ್ರ ಜೊತೆ ಈ ಸುಟ್ಟು ಇಟ್ಕೊಂಡಂತಹ ಉಳ್ಳಾಗಡ್ಡಿ ಅದನ್ನು ಹಾಕೊಂಡೋರಿ. ಅದ್ರ ಜೊತೆ ಈ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಅದನ್ನು ಸೇರಿಸೋನು. ಅಷ್ಟು ಸೇರಿಸಿ ಅದಕ್ಕೆ ಒಂದು ಈಟ ಅಡುಗೆ ಎಣ್ಣೆಯನ್ನು ಸೇರಿಸ್ರಿ. ಶೇಂಗಾ ಎಣ್ಣೆ ಇದ್ರೆ ಭಾಳ ಚಲೋ ಆಗ್ತೈತಿ. ಅಷ್ಟು ಸೇರಿಸ್ರಿ. ಅದಾದ ನಂತರ ಗರ್ರ ಅಂಥೇಳಿ ಅದನ್ನು ನೀವು ರುಬ್ಕೊಂಡು ಬರ್ರಿ. ಇದ್ರಲ್ಲ ಈ ರೀತಿಯಾಗಿ ಭಾಳ ಮಸ್ತಾಗಿ ನೀವು ಚಲೋ ತಂಗಿ ಒಂದು ಎರಡು ಮೂರು ಸಲ, ಒಂದು ಎರಡು ಸಲ ಉಲ್ಟಾ ರನ್ ಮಾಡಿರಿ. ಆಮೇಲೆ ಗರ್ರ ಅನ್ಸ್ಕೊಂಡ ತೊಗೊಂಡು ಬಂದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಅತಿ ಸುಲಭವಾಗಿರುವಂತಹ ಗೊಡ್ಡು ಖಾರ ರೆಸಿಪಿ ರೆಡಿ ಆಕದ್ರಿ. ಇದೊಂದು ಬಹಳ ಸರಳವಾಗಿರೋಂಥ ರೆಸಿಪಿ, ಆದ್ರೆ ಅಗದಿ ಬೆಸ್ಟ್ ಯಾವಾಗ ಅನಿಸ್ತತಿ ಅಂತಂದ್ರೆ ಬಿಸಿ ಬಿಸಿ ಅನ್ನದ ಮ್ಯಾಲ್ತ ಸ್ವಲ್ಪ ಗೊಡ್ಡು ಖಾರ ತುಪ್ಪ ಹಾಕೊಂಡು ತಿನ್ರಿ, ಏಕದಮ್ ಅಂದ್ರೆ ಏಕದಮ್ ಇಷ್ಟ ಆಕೈತಿ. ಇನ್ನು ಮುಂದಿನ ಚಟ್ನಿ ಕಡೆ ನಾವು ಹೋಗೋಣ. ಮುಂದಿನ ಚಟ್ನಿನೂ ಅಷ್ಟೇ ಸುಲಭವಾಗಿರುವಂತಹ ಚಟ್ನಿ ರೀ. ಬಾಯಿ ರುಚಿ ಕೆಟ್ಟಾಗ ಒಂದು ಮಸ್ತಾಗಿರುವಂತಹ ಖಾರ ಖಾರದಂತಹ chutney recipe. ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಒಂದು ಪಾಣ್ಯಾಗ ಸ್ವಲ್ಪ ಎಣ್ಣೆ ಕಾಯ್ಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ಜೀರಿಗೆಯನ್ನು ನಾವಿಲ್ಲಿ ಹಾಕಿದೆವು. ಜೀರಿಗೆ ಆದ್ಮೇಲೆ ಸ್ವಲ್ಪ ಅದಕ್ಕೆ ಇಂಗನ್ನು ಸೇರಿಸೋಣ. ಇಂಗು ಸೇರಿಸಿದ ನಂತರ ಅದಕ್ಕೆ ಒಂದು 4 ಎಸಲು ಬೆಳ್ಳುಳ್ಳಿ, ಅದಾದ ನಂತರ ಹಸಿ ಮೆಣಸಿನಕಾಯಿಯನ್ನು ಹಾಕ್ರಿ. ಖಾರ ಕಡಿಮೆ ಇರುವಂತಹ ನೋಡಿಕೊಂಡು ನೀವು ಹಸಿ ಮೆಣಸಿನಕಾಯಿಯನ್ನು.
ಹಾಕಬೇಕಾಕತ್ರಿ. ತೀತ್ರಲ್ಲ ಇಷ್ಟಾದ್ಮೇಲೆ ಆ ಎಣ್ಣೆ ಒಳಗೆ ಈ ಹಸಿಮೆಣ್ಸಿಕಾಯನ್ನು ಸ್ವಲ್ಪ ಹುರಿರಿ. ಸ್ವಲ್ಪನ ಟೈಮ್ ತೊಗೋತತಿ ಅಂದ್ರೆ ಸಮಾಧಾನ ಹುರಿರಿ, ಜೋರಿಟ್ಟೇನು ಹೊತ್ಸೋದು ಬೇಕಾಗಿಲ್ಲ. ತೀತ್ರಲ್ಲ ಇಷ್ಟು ಆದ್ಮೇಲೆ ಮುಂದಕ್ಕೆ ಇದ್ರಾಗ ನಾವು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರ್ಸಾಕತ್ತೀವಿ. ಹುಣಸೆಹಣ್ಣು ಆದ ನಂತರ ಸ್ವಲ್ಪ ಅದಕ್ಕೆ ಶುಂಠಿಯನ್ನು ನಾವಿಲ್ಲಿ ಹಾಕಿದ್ದೀವಿ. ಅದಾದ ನಂತರ ಪುದೀನ ಇಲ್ಲಿ ನಾವು ಹಾಕಕತ್ತೀವಿ. ಪುದೀನ ಖಾರ ಅಂತಂದ್ರೆ ತಪ್ಪಾಗಂಗಿಲ್ಲ ರೀ, ಪುದೀನ ಖಾರನ ಹೌದು. ಮುಂದಕ್ಕೆ ಇದ್ರಾಗ ನೋಡಿರಿ ಚಲೋ ತಂಗಿ ಆ ಪುದೀನಾನು ಮೆಣಸಿಕಾಯಿನೂ ಕರೆಕ್ಟಾಗಿ ನೀವು ತಿರುವಾಡ್ಕೋತ ಇರಬೇಕು. ಅದಾದ ನಂತರ ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದೆವು. ಕೊತ್ತಂಬರಿ ಸೊಪ್ಪು ಸೇರಿಸಿದಾದ ನಂತರ ಅದನ್ನು ಅಷ್ಟರೊಳಗನ ನಾವು ಒಂದು ಈಟ ತಾಳಿಸಿದಂಗೆ ಮಾಡ್ಕೊಳೋರಿ. ಇನ್ನು ಇದಕ್ಕೆ ಬಿಳಿ ಎಳ್ಳನ್ನು 1 ಟೀ ಸ್ಪೂನ್ ಬಿಳಿ ಎಳ್ಳು ಸೇರಿಸ್ರಿ. ಹಂಗೆ ಸ್ವಲ್ಪ ಈ ತೆಂಗಿನಕಾಯಿ ತುರಿಯನ್ನು ನೀವು ಸೇರಿಸ್ರಿ. ಇಷ್ಟು ಸೇರಿಸಿ ಅದನ್ನು ಒಮ್ಮೆ ಚಲೋ ತಂಗಿ ಮಿಕ್ಸ್ ಕೊಡ್ರಿ. ಮಿಕ್ಸ್ ಕೊಟ್ಟಾದ ನಂತರ ನೀವು ಅದನ್ನೇನು ಮಾಡಬೇಕು, ಮಿಕ್ಸರ್ ಜಾರಿಗೆ ಓದು ಅಲ್ಲಿ ಕುಣಿಸ್ಬೇಕು. ಹಿಂಗೆ ಹಿಂಗೆ ಗಪ್ಪ ಕುಣಿಸಿ ಅದ್ರಾಗ ಒಂದೀಟ ಬೆಲ್ಲ ಮತ್ತು ಉಪ್ಪನ್ನು ನಾವು ಸೇರ್ಸಾಕತ್ತೀವಿ. ಇಷ್ಟು ಸೇರಿಸಿ ನೀವೇನು ಮಾಡಬೇಕಾಗಿಲ್ಲ, ಅದನ್ನು ಈಗ ಗರ್ರ ಅನ್ಸೋದತಿ, ರುಬ್ಕೊಂಡು ಬರೋದತಿ. ಇಷ್ಟ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಬಾಯಿ ರುಚಿ ಕೆಟ್ಟಾಗ ಈ ಒಂದು ಖಾರ ಚಟ್ನಿ ಏನೈತ್ರಲ್ಲ ಭಾಳ ಮಸ್ತಾಗಿ ರೆಡಿ ಆಕೈತ್ರಿ. ತೀತ್ರಲ್ಲ ಈ ರೀತಿಯಾಗಿ ನೀವು ಪುದೀನ ಖಾರ ಮಾಡ್ರೂ ಬರ್ತದೆ. ಇನ್ನು ಮುಂದಿನ ಕಡೆ ಹೋಗೋಣ. ಇನ್ನು ಮುಂದಿನ ಚಟ್ನಿನೂ ಅಷ್ಟೇ ವಿಶೇಷವಾಗಿ ಅಷ್ಟೇ ಭಾರಿಯಾಗಿ ಎರಡು ರೀತಿ ಒಳಗೆ ತೋರಿಸ್ಕೊಡ್ತೀವಿ. ಇದು ಅನ್ನದ ಜೊತೆ ಅಥವಾ ಊಟದಾಗಿತ್ತಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಹಾಗಾದ್ರೆ ಎರಡು ರೀತಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಪಾನ್ಕಾಯಿ ಹಾಕಿಟ್ಟ ಅದ್ರಾಗ ಸ್ವಲ್ಪ ಇಂಗು, ಅದಾದ ನಂತರ ಜೀರಿಗೆಯನ್ನು ನಾವಿಲ್ಲಿ ಹಾಕಿದ್ದೀವಿ. ಹಂಗೆ ಅದ್ರಾಗ ಒಂದು 2-3 ಬೆಳ್ಳುಳ್ಳಿ ಎಸಳು ಮತ್ತು ಕರಿಬೇವೆಲೆಗಳನ್ನ ನಾವು ಇಲ್ಲಿ ಹಾಕಿದ್ದೀವಿ ರೀ. ಅದಾದ ನಂತರ ಸ್ವಲ್ಪ ಅದಕ್ಕೆ ಒಣ ಕೆಂಪು ಮೆಣಸಿನ್ಕಾಯನ್ನು ಹಾಕಿ ಈ ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಮಾಡಿ. ಇಷ್ಟು ಮಾಡಿದಾದ್ಮೇಲೆ ನಾವು ಇದಕ್ಕೆ ತೊಗರಿ ಬೇಳೆಯನ್ನು ಹಾಕಾಕತ್ತೀವಿ. ತೀತ್ರಲ್ಲ ನೀವು ತೊಗರಿಬೇಳೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ರಿ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ರಿ. ಅರಿಶಿನ ಪುಡಿ ಹಾಕಿ ಹುಣಸೆಹಣ್ಣನ್ನು ಈ ಕಡೆ ನೆನೆಸಿಟ್ಟಿದ್ದೀವಿ, ಅದು ಮುಂದೆ ಬರ್ತೈತಿ, ಈಗ ಹಾಕಾತಿಲ್ಲ ಅದನ್ನು. ಆಮೇಲೆ ಈಗ ಏನು ಮಾಡಿರಿ, ಬೇಳೆಗಳನ್ನ ಚಲೋ ತಂಗಿ ಹಿಂಗೆ ಎಣ್ಣೆ ಒಳಗೆ ಹುರಿ. ಮುಂದೆ ಇದನ್ನು ಮಿಕ್ಸರ್ ಜಾರ್ದಾಗ ತೊಗೊಂಡು ಬಂದು ನಾವೇನು ಮಾಡಿದೇವು ರೀ, ಅದಕ್ಕೆ ಒಂದೀಟ ಹಾಕಿ ಇದನ್ನೆಲ್ಲ ಮಿಕ್ಸರ್ ಜಾರ್ದಾಗ ಹಾಕಿ ಉಪ್ಪನ್ನು ಸ್ವಲ್ಪ ಸೇರಿಸೋನು. ಸೇರಿಸಿ ಸ್ವಲ್ಪ ಸಕ್ಕರೆನೂ ಹಾಕೋಣ. ಮುಂದಕ್ಕೆ ನೋಡಿ ಸಕ್ಕರೆ ಬದಲು ಬೆಲ್ಲನೂ ಹಾಕ್ಬೋದು. ಅದಾದ ನಂತರ ಅದನ್ನೇನು ಮಾಡೋರಿ, ಗರ್ರ ಅನ್ಸೋನು ಚಲೋ ತಂಗಿ ಪೌಡ್ರ್ ರೀತಿ ಒಳಗೆ ಮಾಡ್ಕೊಂಡು ಬರೋಣ ರೀ. ತೀತ್ರಲ್ಲ ಇಷ್ಟು ಮಾಡಿ ಈಗ ಪೌಡ್ರ್ ಏಕದಮ್ ರೆಡಿ ಐತಿ. ಇನ್ನು ಅದ ಪಾನ್ನಾಗನ ಇದೇಗೆ ನಾವು ಎಲ್ಲನೂ ಫ್ರೈ ಮಾಡಿದ್ದಿರಲ್ಲ ಅದ್ರಾಗನ ಇದನ್ನು ಹಾಕಿ ಚಲೋ ತಂಗಿ ಒಮ್ಮೆ ಮಿಕ್ಸ್ ಕೊಡ್ರಿ. ಮಿಕ್ಸ್ ಕೊಟ್ಟು ಆದ ನಂತರ ಏನು ಮಾಡಬೇಕು, ಆಗಲೇ ನಿಮಗೆ ನಾವೇನು ತೋರಿಸಿದ್ದೀವಿ, ಹುಣಸೆಹಣ್ಣನ್ನು ನೆನೆಸಿಟ್ಟು ತೋರಿಸಿದ್ದೀವಿ. ಈಗ ಎಲ್ಲ ಪುಡಿ ಒಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹುಣಸೆಹಣ್ಣನ್ನು ನೀರು, ಆ ನೀರು ಹುಣಸೆಹಣ್ಣು ರಸನ ಹಾಕ್ರಿ. ಆಮೇಲೆ ಅದನ್ನು ಕಲಸ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಚಟ್ನಿ ಪುಡಿ ರೆಡಿ ಆಕತಿ. ಇದನ್ನು ಊಟದ ಜೊತೆ ನೀವು ಎಂಜಾಯ್ ಮಾಡಬಹುದು ರೀ. ಭಾಳ ಮಸ್ತ್ ಇರ್ತೈತಿ. ಒಮ್ಮೆ ಮಾಡಿಲ್ಲ ಅಥವಾ ಎಂದೂ ಟ್ರೈ ಮಾಡಿ ಅಂದ್ರೆ ತಿಂದಿಲ್ಲ ಅಂತಂದ್ರೆ ಒಮ್ಮೆ ಟ್ರೈ ಮಾಡಿರಿ. ಇನ್ನು ಇದೇ ರೀತಿ ಒಳಗೆ ಇನ್ನೊಂದು ರೀತಿಯ ಚಟ್ನಿ ಪುಡಿ ಅಥವಾ ಭರ್ತಾ ಅನ್ಬೋದು ರೀ, ದಾಲ್ ಭರ್ತಾ, ಅದನ್ನು ತೋರ್ಸಾಕತ್ತೀವಿ. ಈಗ ನೆಕ್ಸ್ಟ್ ನೋಡಿ, ಫಸ್ಟಿಗೆ ಇಲ್ಲಿ ಸ್ವಲ್ಪ ಕೆಂಪು ಬೇಳೆಯನ್ನು ನಾವು ತೊಳೆದು ಇಟ್ಕೊಂಡಿದ್ದೀವಿ. ಇನ್ನು ಒಂದು ಪಾನಾಗ ನಾವು ಸ್ವಲ್ಪ ನೀರನ್ನು ಕಾಯಕ ಇಡ್ನೋರಿ. ತೀತ್ರ ಒಂದು ಕಪ್ ನೀರು ಕಾಯಕ್ಕಿಟ್ಟ ಅದಕ್ಕೆ ಒಂದಿಟ್ಟು ಅರಿಶಿನ, ಆಮೇಲೆ ಈಗ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದಕ್ಕೊಂದಿಟ್ಟು ಉಪ್ಪು ಮತ್ತು ತೊಳೆದಿಟ್ಕೊಂಡಂತಹ ಚನ್ನಂಗಿ ಬೇಳೆ ಅಥವಾ ಕೆಂಪು ಬೇಳೆ ಅಥವಾ ಮಸೂರ್ ದಾಲನ್ನು ನಾವಿಲ್ಲಿ ಹಾಕಿದ್ದೀವಿ. ಹಾಕಿ ಅವನ್ನ ಕುದಿಯಾಕ ಬಿಡ್ನೋರಿ. ಇವು ಚಲೋ ತಂಗಿ ಕುದಿಬೇಕಾಕತಿ. ಕುದ್ದ ಮಸ್ತ್ ರೆಡಿ ಆಗಿ ಅವೇನು ಭಾಳ ತಕ ಏನು ಟೈಮ್ ತೊಗೊಳಂಗಿಲ್ಲ, ಜಲ್ದಿನ ಕುದಿತಾವ್ರಿ. ಹೌದ್ರಿ, ಕಂಪೇರ್ ಮಾಡಿದ್ರೆ ಉಳ್ದಿದ್ದ ಬೆಳೆಗೆ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಪಾನಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಸ್ವಲ್ಪ ಎಣ್ಣೆ ಕಾಯಕಿಟ್ಟ ಎಣ್ಣೆ ಕಾದಾದ ನಂತರ ಅದಕ್ಕೆ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಹೆಸಳು ಇಷ್ಟು ಹಾಕಿ ಎಣ್ಣೆ ಒಳಗೆ ನಾವು ಸ್ವಲ್ಪ ಫ್ರೈ ಮಾಡಿ ಅದ್ರಾಗ ನಾವು ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ, ಒಂದು ಎರಡು ಮೂರು ಹಾಕ್ರಿ. ಒಣ ಕೆಂಪು ಮೆಣಸಿನ್ಕಾಯನ್ನು ಫ್ರೈ ಮಾಡಿ ನಾವು ತಕ್ಕೊಂಬಿಡ್ನು. ಈಗ ಅದನ್ನೇನು ಮಾಡಿರಿ, ಎಲ್ಲ ಈ ಫ್ರೈ ಮಾಡಿದ್ದನ್ನು ಒಂದು ಪ್ಲೇಟ್ನಾಗ ಹಾಕಿ ಅದಕ್ಕೆ ಒಂದು ಈಟ ಉಪ್ಪನ್ನು ನಾವು ಸೇರಿಸಿ ಹಂಗೆ ಅವನ್ನೇನು ಮಾಡೋರಿ, ಕೈಯಿಂದನ ಎಲ್ಲ ಮುರಿದು ಬಿಡ್ನೋರಿ. ಈ ಬೆಳ್ಳುಳ್ಳಿ ಹಂಗೆ ಒಣ ಕೆಂಪು ಮೆಣಸಿನ್ಕಾಯಿ, ಕರಿಬೇವು ಅವನ್ನೆಲ್ಲ ಸ್ವಲ್ಪ ಕೈಯಿಂದ ಕಿವುಚಿದಂಗೆ ಮಾಡ್ಕೋಬೇಕಾಕೈತ್ರಿ. ನೀವು ಅಲ್ಲೇ ನಾವು ಪಟ್ ನಾವು ಮುರಿದು ಬಿಡ್ತಾವೆ, ಯಾಕಂದ್ರೆ ಫ್ರೈ ಆಗಿದಾವೆ ಆಲ್ರೆಡಿ. ಈಗ ನಾವೇನು ಮಾಡ್ಬೇಕ್ರಿ, ಈ ದಾಲ್ ಬರ್ತಕ್ಕ ಕುದಿಸಿದಂತಹ ಬೇಳೆಯನ್ನು ತೊಗೊಂಡು ಬರಬೇಕು. ಬಂದ ಅದ್ರ ಜೊತೆ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನೀವೇನೇನು ಹಾಕ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ಈರುಳ್ಳಿ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿರಿ, ಅಷ್ಟು ಹಾಕಿ ಅದನ್ನು ನೀವು ಚಲೋ ತಂಗಿ ಮಿಕ್ಸ್ ಮಾಡಿರಿ. ಇಷ್ಟ ಚಲೋ ತಂಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ದಾಲ್ ಬರ್ತಾ ಊಟದ ಜೊತೆ ಭಾಳ ಮಸ್ತ್ ಅನಿಸ್ತೈತಿ. ನೀವು ಎಂದು ತಿಂದಿಲ್ಲ ಅಂತಂದ್ರೆ ಟ್ರೈ ಮಾಡಿ ನೋಡಿರಿ. ಏಕದಮ್ ಪದ್ಧತಿ ಸರಿಯಾಗಿ ಅತಿ ಸರಳವಾಗಿ ಮತ್ತು ಅತಿ ಕಡಿಮೆ ಸಮಯ ತಗೊಂಡ ಈ ದಾಲ್ ಬರ್ತಾ ರೆಡಿ ಆಯ್ತು ರೀ. ಇನ್ನು ಮುಂದಿನ ರೆಸಿಪಿ ಕಡೆ ಹೋಗೋದಾದ್ರೆ ಭಾಳ ಮಸ್ತಾಗಿರುವಂತಹ ಮೆಂತೆ ಸೊಪ್ಪ ಮತ್ತು ಉಳ್ಳಾಗಡ್ಡಿ ಖಾರ ಅಂತ ಕರಿಬೋದು ರೀ. ಈ ಒಂದು ರೆಸಿಪಿ ಭಾಳ ಸಿಂಪಲ್ ಇರ್ತೈತಿ, ಅಗದಿ ಬೆಸ್ಟ್ ಇರ್ತೈತಿ ರೀ. ಇದನ್ನ ಹೆಂಗೆ ಮಾಡೋದು ಅಂತ ನೋಡೋದಾದ್ರೆ ನೋಡಿ, ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಹೋಗಿರಿ. ಅದಾದ ನಂತರ ಒಂದು 4 ಬೆಳ್ಳುಳ್ಳಿ ಹೆಸಳು, ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ ನೀವಿಲ್ಲಿ ಹಾಕ್ರಿ. ಅದಾದ ನಂತರ ಅದಕ್ಕೆ ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೆ, ಹಂಗೆ ಒಂದು 2 ಹಸಿಮೆಣ್ಸಿಕಾಯನ್ನು ಮುರಿದು ಹಾಕ್ರಿ ಮತ್ತು ಒಂದೀಟ ಉಪ್ಪನ್ನು ಸೇರಿಸಿರಿ.
ಇಷ್ಟು ಸೇರಿಸಿ ಆಮೇಲೆ ಅದನ್ನೇನು ಮಾಡಬೇಕು, ಗರ್ರ ಅನ್ಸ್ಕೊಂಡ ಬರಬೇಕು, ಗೊತ್ತಾತ್ರಲ್ಲ. ಇಷ್ಟು ಆದ್ಮೇಲ್ತ ಅನ್ನ ಸ್ವಲ್ಪ ದಮ್ ದಮ್ ಹಿಂಗೆ ಉಳಿಲ್ ನಡಿತೈತಿ, ಏನಾಗಂಗೆ. ಆಮೇಲೆ ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ನಂತರ ಇಲ್ಲಿ ಮೆಂತ್ಯ ಸೊಪ್ಪನ್ನು ನಾವು ತೊಳೆದು ಇಟ್ಕೊಂಡಿದ್ವಿ, ಸೋಸಿ ಚಲೋ ತಂಗಿ ತೊಳೆದು ಇಟ್ಕೊಂಡಿದ್ದೀವಿ. ಈ ಮೆಂತ್ಯ ಸೊಪ್ಪನ್ನು ನಾವೀಗ ತಾಳಸ್ಬೇಕ್ರಿ. ಸ್ವಲ್ಪ ತಾಳ್ಸೋದಂದ್ರೆ ಏನ, ಎಣ್ಣೆ ಒಳಗೆ ನೀವು ತಿರುಗಾಡಿದ ಕೂಡಲೇ ಅದು ತನ್ನಿಂದ ತಾನ ಕರಗಿ ಈಟ ಆಗಕ್ಕೆ ಬರ್ತೈತಿ, ಅದಕ್ಕೆ ತಾಳ್ಸೋದಂತ ಕರಿತೀವಿ. ಈಗ ನೋಡಿ ಹಿಂಗೆ ನೀವು ಸ್ವಲ್ಪ ಟೈಮ್ ತೊಗೊಂಡಾದ್ಮೇಲೆ ಅದು ಹಿಂಗೆ ಕರಗಿ ಈಟ ಆಗಿಬಿಡ್ತೈತಿ. ಅದನ್ನೇನು ಮಾಡಿರಿ, ಒಂದು ಪ್ಲೇಟ್ನಾಗ ನೀವು ತಕ್ಕೊಂಡು ಇಟ್ಕೊರಿ. ಇನ್ನು ಅದ ಪಾನ್ಯಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ನಂತರ ನಾವಿಲ್ಲಿ ಅದಕ್ಕೆ ಏನು ಹಾಕಿದ್ದೀವಿ, ಸಾಸ್ವಿ ಜೀರಿಗೆ ಎರಡು ಹಾಕಿದ್ದೀವಿ. ಅದಾದ ನಂತರ ಸ್ವಲ್ಪ ಉದ್ದಿನ ಬೇಳೆನೂ ಸೇರಿಸಿದ್ವಿ. ಇಷ್ಟು ಸೇರಿಸಿದಾದ್ಮೇಲೆ ನಾವು ಅದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಈ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಸಣ್ಣಂಗೆ ಉದ್ದುದಾಗಿ ಕಟ್ ಮಾಡಿ ನಾವು ಹಾಕಿದ್ದೀವಿ. ಅಷ್ಟು ಹಾಕಿ ನೀವೇನು ಮಾಡಿರಿ, ಚಲೋ ತಂಗಿ ಅದನ್ನು ತಿರುವಾಡ್ರಿ. ಅದಾದ ನಂತರ ಇಲ್ಲಿ ನಾವೊಂದು ಇದಕ್ಕೆ ಏನು ಮಾಡಿದ್ದೀವಿ, ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಜೀರಿಗೆ ಪುಡಿ, ಹಂಗೆ ನೆಕ್ಸ್ಟ್ ಅದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟೇ ಹಾಕ್ರಿ. ಹಾಕಿದಾದ ಮೇಲ್ತ ಎಲ್ಲ ತಿರುವಾಡಿ ಆಗಲೇ ಏನು ಖಾರ ಮಾಡಿ ತೊಗೊಂಬಂದಿದ್ದೀವಲ್ಲ ಉಳ್ಳಾಗಡ್ಡಿ ಖಾರ, ಆ ಉಳ್ಳಾಗಡ್ಡಿ ಖಾರ ಇದ್ರಾಗ ಹಾಕಿ ನೀವೊಮ್ಮೆ ಚಲೋ ತಂಗಿ ಮಿಕ್ಸ್ ಮಾಡಿ ತೇತ್ರಿ. ಇಷ್ಟು ಮಾಡಿದಾದ್ಮೇಲ್ತ ನೀವು ಅದಕ್ಕೇನು ಹಾಕಬೇಕು, ಈ ಮೆಂತ್ಯ ಸೊಪ್ಪನ್ನು ಇದೇಗೆಲ್ಲ ತಾಳಿಸಿಟ್ಟಿದ್ದೀವಲ್ಲ ಆ ಮೆಂತ್ಯ ಸೊಪ್ಪನ್ನು ಹಾಕಿ ಚಲೋ ತಂಗಿ ಒಮ್ಮೆ ಮಿಕ್ಸ್ ಕೊಟ್ಟ ಮಾಡ್ಬೇಕ್ರಿ. ಉಪ್ಪದು ಚೆಕ್ ಮಾಡಿರಿ, ಕಡಿಮೆ ಬಿದ್ದಿತ್ತಂದ್ರೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಷ್ಟು ಆದ್ಮೇಲೆ ಬರೋಬ್ಬರಿಯಾಗಿ ಒಂದು ಮಿಕ್ಸ್ ಕೊಟ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಮೆಂತ್ಯ ಉಳ್ಳಾಗಡ್ಡಿ ಖಾರ ಭಾಳ ಮಸ್ತಾಗಿ ರೆಡಿ ಆಕೈತ್ರಿ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ತಪ್ಪಾಗಂಗಿಲ್ಲ. ಹಾಗಾದ್ರೆ ನಾವು ತೋರಿಸಿದ ಎಲ್ಲ ಚಟ್ನಿಗಳು ನಿಮ್ಗೆ ಇಷ್ಟ ಆಗಿದಾವು ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu. ಧನ್ಯವಾದಗಳು.